Hi, hello, ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನನ್ನ Goddess Energy Kannada YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಆ್ಯಸ್ ಯೂಶುವಲ್ ನೀವೆಲ್ಲರೂ ನನಗೆ ತುಂಬ ಎಸ್ ಪಿ rampage video ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊತಿದ್ರಿ. ಸೊ ಇವತ್ತು ನಿಮ್ಮ ಮುಂದೆ ನಾನು S P rampage video start ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಡಿಸ್ಕ್ಲೇಮು ಏನಂದರೆ, ಆದಷ್ಟು ನಾನು ನಿಮಗೆ ನ್ಯಾಚುರಲ್ ಫೀಲ್ ಮಾಡಿಸ್ಬೇಕು, ಹಾಗೆ ನೀವು ನಮಗೆ ಅಫರ್ಮೇಷನ್ಸ್ ಹೇಳ್ಕೊತಿದ್ದೀರಾ ಅಂತ ಫೀಲ್ ಆಗಬೇಕು ಅದಕ್ಕೆ, ಅಥವಾ ಬೇರೆ ಯಾರೋ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ನಿಮಗೆ ಡಿಸ್ಕ್ರೈಬ್ ಮಾಡ್ತಿದ್ದಾರೆ ಅಂತ ಫೀಲ್ ಆಗಬೇಕು. ಸೊ ಇದೆಲ್ಲರಲ್ಲಿ ಆದರೂ ಒಂದು ಫೀಲ್ ಅಂತೂ ನಿಮಗಾಗುತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ಬರೀ ನಿಮಗೆ ಅನ್ನೋ ಟರ್ಮ್ನ ಯೂಸ್ ಮಾಡ್ತಿದ್ದೀನಿ, ನನಗೆ ಆ ಥರ ಯಾವ ಟರ್ಮ್ಸು ನಾನು ಯೂಸ್ ಮಾಡ್ತಿಲ್ಲ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಯಾಕೋ ಇವತ್ತು ಇದು ಫೇಸ್ ವಿಡಿಯೋ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ನೆಕ್ಸ್ಟ್ ಟೈಮಿಂದ ನಿಮಗೆ ಫೇಸ್ ವಿಡಿಯೋ ಬೇಕೋ ಆಡಿಯೋ ಬೇಕಾ ನನಗೆ ತಿಳಿಸಿ, ನಾನು ಅದನ್ನೇ ಮಾಡ್ತೀನಿ. ಆ್ಯಂಡ್ don't worry, ನಿಮಗೆ ನಾನು ಸ್ಟಾರ್ಟಿಂಗ್ Intro ಕೇಳೋಕ್ಕಾಗಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ಟೈಮ್ ಸ್ಟ್ಯಾಂಪ್ ಹಾಕಿರ್ತೀನಿ, ಎಲ್ಲಿಂದ S P rampaging audio start ಆಗುತ್ತೆ ಅಂತ, ಎಸ್ ಪಿ rampage ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಅಲ್ಲಿಂದ ಡೈರೆಕ್ಟಾಗಿ ನೀವು ಕ್ಲಿಕ್ ಮಾಡಿಕೊಂಡು ನೀವು ಡೈಲಿ ಲಿಸನ್ ಮಾಡ್ಬೋದು. ಮುಂಚೆ ಏನಂತ ಅಂದರೆ ಡೈಲಿ ಕೇಳಬೇಕು, ಅಟ್ಲೀಸ್ಟ್ ತ್ರೀ ಟೈಮ್ಸ್ ಆದರೂ ಕೇಳಿ, ಫೈವ್ ಟೈಮ್ಸ್ ಆದರೂ ಕೇಳಿ, ಬಟ್ ಡೈಲಿ ಆಡಿಯೋನ ಕೇಳಿ. ಆ್ಯಂಡ್ ನಾನು ಬಂದುಬಿಟ್ಟು ಇಲ್ಲಿ ಒಂದೇ ಸತಿ ಅಫರ್ಮೇಷನ್ಸ್ನ ಹೇಳ್ತಾ ಇದ್ದೀನಿ, ಸೊ ಮತ್ತೆ ಲೂಪ್ ರಿಪೀಟೆಡ್ ಆಗಿ ಹಾಕ್ತಾ ಇಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ನೀವು ಅದನ್ನು ಲೂಪಲ್ಲಿ ಒಂದು ತ್ರೀ ಟೈಮ್ಸ್ ಅಥವಾ ಫೈವ್ ಟೈಮ್ಸ್ ಡೈಲಿ ಕೇಳಿ. ಹಾಗೆ ಮುಂಚೆ ಇದ್ರ ಬೆನಿಫಿಟ್ಸ್ ಬಂದುಬಿಟ್ಟು, ಇದನ್ನು ನೀವು ಡೈಲಿ ಕೇಳೋದ್ರಿಂದ ನಿಮ್ಮ ಮೈಂಡ್ಸೆಟ್ನ ಒಂದು ಟ್ರ್ಯಾಕಲ್ಲಿರುತ್ತೆ, ನಿಮ್ಮ ಮೈಂಡ್ಸೆಟ್ ಚೆನ್ನಾಗಿರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಿಮ್ಮ ಎಸ್ ಪಿ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅದ್ರ ಜೊತೆ ಇದನ್ನು ಕೇಳೋದ್ರ ಜೊತೆ ನೀವು ಕೂಡ ನಿಮ್ಮ ಥಾಟ್ಸಲ್ಲಿ ಕನ್ಸಿಸ್ಟೆಂಟ್ ಆಗಿರಬೇಕು, ಓಕೆನಾ? ಸೊ ಬ್ಯಾಕ್ಗ್ರೌಂಡಲ್ಲಿ ಒಂದು ಸ್ಮಾಲ್ ಮ್ಯೂಸಿಕ್ನ ಹಾಕ್ತೀನಿ, ಅದು ಪ್ಲೇ ಆಗ್ತಿರುತ್ತೆ. ಹಾಗೆ ನಿಮಗೆ ಅಫರ್ಮೇಷನ್ಸ್ನ ನಾನು ಹೇಳ್ತಾ ಹೋಗ್ತೀನಿ. ಆದಷ್ಟು ನ್ಯಾಚುರಲ್ ಫೀಲಿಂಗ್ ಫೀಲಿಂಗ್ ಬರ್ಬೇಕಂತ ಇದ್ದೀನಲ್ವ, ಸೊ ಇಂಗ್ಲೀಷ್ ವರ್ಡ್ಸು ಕೂಡ ಮಿಕ್ಸ್ ಆಗುತ್ತೆ, ಕನ್ನಡ ವರ್ಡ್ಸು ಕೂಡ ಮಿಕ್ಸ್ ಇರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ I think ನಿಮಗೆ ಅರ್ಥ ಆಗುತ್ತೆ, ಅರ್ಥ ಆಗೋ ಥರನೇ ನಾನು ಅಫರ್ಮೇಷನ್ ಹೇಳ್ತಾ ಇದ್ದೀನಿ. So let's start, okay? Be ready. ನಿಮ್ಮ ಎಸ್ ಪಿಗೆ ನೀವಂದರೆ ತುಂಬ ಇಷ್ಟ. ನಿಮ್ಮ ಎಸ್ ಪಿ ನಿಮಗೋಸ್ಕರ ಏನು ಬೇಕಿದ್ರೂ ಮಾಡ್ತಾರೆ. ನಿಮ್ಮ ಎಸ್ ಪಿಗೆ ಯಾವಾಗಲೂ ನಿಮ್ಮದೇ ಯೋಚನೆ, ಅವ್ರು ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನಿಮ್ಮ ಬಗ್ಗೆ ಬಿಟ್ಟು ಬೇರೆ ಯಾರ ಬಗ್ಗೆನೂ ಅವ್ರಿಗೆ ಯಾವಾಗಲೂ ಕೂಡ ಯೋಚನೆ ಬರಲ್ಲ. ಫಸ್ಟ್ ಅವ್ರು ಎದ್ದ ತಕ್ಷಣ ಅವ್ರ ಮೊದಲನೇ ಥಾಟ್ ನೀವು, ಅವ್ರು ಮಲಗಬೇಕಾದ್ರೆ ಅವ್ರ ಲಾಸ್ಟ್ ಥಾಟ್ ನೀವು. ನಿಮ್ಮ ಎಸ್ ಪಿ ಯಾವಾಗಲೂ ಕಂಟಿನ್ಯೂಸ್ಲಿ ನಿಮ್ಮನ್ನ ಮಿಸ್ ಮಾಡ್ಕೊತಾನೆ ಇರ್ತಾರೆ. ಎಲ್ಲೇ ಹೋದರು, ಎಲ್ಲೇ ಬಂದರು, ಯಾರ ಜೊತೆನೇ ಇದ್ರು, ಯಾವ ಥಿಂಗ್ಸ್ನ ನೋಡಿದ್ರು, ಯಾರನ್ನ ನೋಡಿದ್ರು ನಿಮ್ಮ ಎಸ್ ಪಿಗೆ ನೀವೇ ನೆನಪಾಗ್ತೀರ.
ನಿಮ್ಮ ಎಸ್ ಪಿಗೆ ನೀವೇ ಸರ್ವಸ್ವ. ನಿಮ್ಮ ಎಸ್ ಪಿಗೆ ನೀವೇ ಅಲ್ಲ, ನಿಮ್ಮ ಎಸ್ ಪಿಗೆ ನಿಮ್ಮನ್ನು ಒನ್ ಸೆಕೆಂಡ್ಸ್ ಕೂಡ ಬಿಟ್ಟಿರೋದಕ್ಕಾಗಲ್ಲ, ಅಷ್ಟು ನಿಮ್ಮನ್ನು ಇಷ್ಟಪಡ್ತಾರೆ. ಆ್ಯಂಡ್ ನಿಮ್ಮ ಎಸ್ ಪಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. ಎಷ್ಟು ಪ್ರೀತಿ ಅಂದರೆ ಆ ಪ್ರೀತಿ ಏನಿದೆಯಲ್ಲ ನಿಮ್ಮ ಎಸ್ ಪಿಗೆ ನಿಮ್ಮ ಮೇಲೆ, ಅದು ತುಂಬ ಅನ್ಕಂಡೀಷನಲ್ ಲವ್. ಅವರ ಪ್ರೀತಿಯಲ್ಲಿ ಯಾವುದೇ ಥರ ಸ್ವಾರ್ಥ ಇರಲ್ಲ, ಅವ್ರ ಪ್ರೀತಿಯಲ್ಲಿ ಯಾವುದೇ ಥರ ಸ್ವಾರ್ಥ ಇಲ್ಲ. ನಿಮ್ಮ ಎಸ್ ಪಿ ನಿಮ್ಮನ್ನು ತುಂಬ ಅನ್ಕಂಡೀಷನಲ್ ಆಗಿ, ತುಂಬ ಪ್ಯೂರ್ ಆಗಿ, ತುಂಬ ಎಟರ್ನಲ್ ಆಗಿ ಲವ್ ಮಾಡ್ತಿದ್ದಾರೆ. ಅವರಿಗೆ ನಿಮ್ಮಲ್ಲಿ ಏನು ಇಂಟೆನ್ಷನ್ಸ್ ಇದೆಯಲ್ಲ ಅದೆಲ್ಲ ಪ್ಯೂರ್ ಇದೆ, ಏನು ಫೀಲಿಂಗ್ಸ್ ಇದೆಯಲ್ಲ ಅದೆಲ್ಲ ಫುಲ್ ಜೆನ್ಯೂನ್ ಇದೆ. ಯಾವತ್ತೂ ಕೂಡ ಅವ್ರು ನಿಮಗೆ ಮೋಸ ಮಾಡಲ್ಲ, ಆ ಥಾಟ್ ಕೂಡ ಅವ್ರಿಗೆ ಬರಲ್ಲ. ನೀವಿಲ್ಲದೆ ಅವ್ರಿಗೆ ಬದುಕೋಕ್ಕೂ ಕೂಡ ಆಗಲ್ಲ. ನಿಮ್ಮನ್ನ ಬಿಟ್ಟು ಬದುಕೋ ಒನ್ ಥಾಟು ಕೂಡ ಅವ್ರಿಗೆ ಬರಲ್ಲ. ಅವ್ರ ಫ್ಯೂಚರ್ ಇರಲಿ, ಅವ್ರ ಪಾಸ್ಟ್ ಇರಲಿ, ಅವ್ರ ಪ್ರೆಸೆಂಟ್ ಇರಲಿ, ಅದೆಲ್ಲದರಲ್ಲೂ ಯಾವಾಗಲೂ ಕೂಡ ನೀವು ಇನ್ಕ್ಲೂಡೆಡ್ ಆಗಿರ್ತೀರ. ಅವ್ರು ಯಾವಾಗಲೂ ಕೂಡ ಅವರ ಒಂದು ಮೈಂಡನ್ನು ನಿಮ್ಮನ್ನು ರಿಮೂವ್ ಮಾಡಲ್ಲ, because you are the most special person in their life. ನಿಮ್ಮಷ್ಟು ಸ್ಪೆಷಲ್ ವ್ಯಕ್ತಿ ನಿಮ್ಮ ಎಸ್ ಪಿ ಲೈಫಲ್ಲಿ ಬೇರೆ ಯಾರೂ ಇಲ್ಲ. ನಿಮ್ಮ ಪರ್ಸನ್ಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರ ಜೊತೆನೂ ಅವ್ರ ವಿಷಯನ ಹೇಳ್ಕೊಬೇಕಂತ ಅನ್ಸಲ್ಲ. ನಿಮ್ಮ ಹತ್ರ ಅವ್ರು ಏನೇ ಇರಲಿ, ಏನೇ ಇದ್ರೂ ಎಲ್ಲ ಹೇಳ್ಕೊತಾರೆ. ಆ್ಯಂಡ್ ಎಕ್ಸ್ಪೆಷಲಿ ಅವ್ರಿಗೆ ನಿಮ್ಮ ಬಗ್ಗೆ ಏನು ಅನಿಸುತ್ತೆ, ಅವ್ರಿಗೆ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ ಇದೆ, ಅದನ್ನು ಯಾವತ್ತೂ ಅವ್ರು ನಿಮ್ಮಿಂದ ಹೈಡ್ ಮಾಡಲ್ಲ. ಅವರು ತುಂಬ ಬೋಲ್ಡಾಗಿ ಎಲ್ಲನೂ ಎಕ್ಸ್ಪ್ರೆಸಿವ್ ಮಾಡ್ತಾರೆ. ಅಫ್ಕೋರ್ಸ್ ನಿಮ್ಮ ಎಸ್ ಪಿ ನಿಮ್ಮ ಜೊತೆ ಹೆಡ್ ಓವರ್ ಹೀಲ್ಸ್ ಇನ್ ಲವಲ್ಲಿದ್ದಾರೆ. ನಿಮ್ಮ ಎಸ್ ಪಿ ನಿಮ್ಮನ್ನು ವರ್ಷಿಪ್ ಮಾಡ್ತಾರೆ. ನಿಮ್ಮ ಎಸ್ ಪಿ ನೀವು ಓಡಾಡೋ ಗ್ರೌಂಡ್ನ ವರ್ಷಿಪ್ ಮಾಡ್ತಾರೆ. ನಿಮ್ಮ ಎಸ್ ಪಿ ನಿಮಗೆ ಕಂಪ್ಲೀಟ್ಲಿ ಡೆವೋಟೆಡ್ ಆಗಿದ್ದಾರೆ. ನೀವೇನೇ ಹೇಳಿದ್ರು ಮಾಡ್ತಾರೆ, ನೀವೇನೇ ಹೇಳಿದ್ರು ಕೇಳ್ತಾರೆ. ನಿಮ್ಮನ್ನ ಬಿಟ್ಟು ಅವ್ರ ಲೈಫ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಲ್ಲ. ನಿಮ್ಮ ಎಸ್ ಪಿಗೆ ನಿಮ್ಮ ಜೊತೆ ಮದುವೆ ಆಗೋದಕ್ಕಿಷ್ಟ, ನಿಮ್ಮ ಎಸ್ ಪಿಗೆ ನಿಮ್ಮ ಜೊತೆ ಕೊನೆವರೆಗೂ ಇರೋದಕ್ಕಿಷ್ಟ. ಅವ್ರ ರೆಸ್ಟ್ ಆಫ್ the ಲೈಫ್ನ ಅವ್ರು ನಿಮ್ಮ ಜೊತೆ ಸ್ಪೆಂಡ್ ಮಾಡಬೇಕು, ಅದೇ ಅವ್ರ ಬಿಗ್ಗೆಸ್ಟ್ ಗೋಲ್. ಅವ್ರ ಲೈಫಲ್ಲಿ ಏನಾದರೂ ಬಿಗ್ಗೆಸ್ಟ್ ಗೋಲ್ ಅಂತ ಇದೆ ಅಂತ ಅಂದರೆ ಅದು ನಿಮ್ಮ ಜೊತೆ ಇರೋದು. ಪ್ರತಿ ಕ್ಷಣ, ಪ್ರತಿದಿನ, ಪ್ರತಿ ನಿಮಿಷ ನಿಮ್ಮ ಜೊತೆನೇ ಇರಬೇಕು. ನಿಮ್ಮನ್ನ ಬಿಟ್ಟಿರೋದಕ್ಕೆ ಅವ್ರಿಗೆ ಆಗಲ್ಲ. ನಿಮ್ಮನ್ನ ಬಿಟ್ಟು ಅವ್ರ ಲೈಫ್ನ ಕೂಡ ಅವ್ರು ಇಮ್ಯಾಜಿನ್ ಮಾಡ್ಕೊಳಲ್ಲ, ಅಷ್ಟು ಇಷ್ಟ ಅವರಿಗೆ ನೀವಂದರೆ. ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ನಿಮ್ಮ ಬಗ್ಗೆನೇ ತಲೆ ಕೆಡ್ಸ್ಕೊಂತಿರ್ತಾರೆ. ಯಾರ ಹತ್ರ ಹೋದರೂ ನಿಮ್ಮ ಬಗ್ಗೆನೇ ಮಾತಾಡ್ತಿರ್ತಾರೆ, ಯಾರ ಹತ್ರ ಹೋದ್ರೂ ನಿಮ್ಮ ಬಗ್ಗೆನೇ ಕೇಳ್ತಿರ್ತಾರೆ. ಎಲ್ಲೇ ಇದ್ದರು ಅವ್ರು ಎಷ್ಟೇ ಬ್ಯುಸಿ ಶೆಡ್ಯೂಲ್ಸ್ ಇದ್ದರೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನಿಮ್ಮ ಎಸ್ ಪಿಗೆ ನಿಮ್ಮ ಜೊತೆ ಟೆಕ್ಸ್ಟ್ ಮಾಡೋದಕ್ಕೆ ತುಂಬ ಇಷ್ಟ, ನಿಮ್ಮ ಎಸ್ ಪಿಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟ, ನಿಮ್ಮ ಎಸ್ ಪಿಗೆ ನಿಮ್ಮನ್ನ ನೋಡೋದಕ್ಕೆ ಇಷ್ಟ. ನಿಮ್ಮನ್ನ ನೋಡದೆ ಅವ್ರ ಡೇನೇ ಹೋಗಲ್ಲ, ನಿಮ್ಮ ಜೊತೆ ಮಾತಾಡದೆ ಅವ್ರ ಡೇನೇ ಸ್ಪೆಂಡ್ ಆಗಲ್ಲ. ನಿಮ್ಮ ಜೊತೆ ಇರೋ ಪ್ರತಿ ಒಂದೊಂದು ಮೂಮೆಂಟು ಕೂಡ ಅವ್ರಿಗೆ ತುಂಬ ಇಷ್ಟವಾಗಿರೋ ಮೂಮೆಂಟ್. ನಿಮ್ಮ ಜೊತೆ ಕಳೆಯೋ ಪ್ರತಿ ಒಂದೊಂದು ನಿಮಿಷನೂ ಅವ್ರಿಗೆ ತುಂಬ ಇಂಪಾರ್ಟೆಂಟ್. ನಿಮ್ಮ ಹ್ಯಾಪಿನೆಸ್ಸಿಗೋಸ್ಕರ ಅವ್ರು ಏನು ಬೇಕಿದ್ರು ಮಾಡ್ತಾರೆ. ಈ ಬೆಟ್ಟನ ತಳ್ಬೇಕಾ, ಬೆಟ್ಟನ ಮೂವ್ ಮಾಡಬೇಕಾ, ಆ ಚಂದ್ರನ ತಂದು ಭೂಮಿ ಮೇಲೆ ಇಡಬೇಕಾ, ಅದೆಲ್ಲ ಕೆಲಸನ ಅವ್ರು ನಿಮಗೋಸ್ಕರ ಮಾಡ್ತಾರೆ. ಯಾಕಂದರೆ ನೀವಂದರೆ ಅಷ್ಟು ಇಂಪಾರ್ಟೆಂಟ್ ಅವ್ರಿಗೆ.
ನಿಮ್ಮನ್ನ ಚೂಸ್ ಮಾಡ್ತಾರೆ, ನಿಮ್ಮನ್ನೇ ಫಾಲೋ ಮಾಡ್ತಾರೆ. ನೀವೆಲ್ಲಿರ್ತೀರೋ ಅವರು ಕೂಡ ಅಲ್ಲೇ ಇರ್ತಾರೆ. ಅವ್ರು ನಿಮ್ಮನ್ನ ಚೇಸ್ ಮಾಡ್ತಾರೆ, ನೀವೇ ಬೇಕಂತ ಹೇಳ್ಬಿಟ್ಟು ಬರ್ತಾರೆ. ನಿಮ್ಮನ್ನ ಬಿಟ್ಟು ಅವರಿಗೆ ಅವ್ರ ತಲೆಯಲ್ಲಿ ಬೇರೆ ಯಾರು ಕೂಡ ಐಡಿಯಾನು ಕೂಡ ಬರಲ್ಲ. ನಿಮ್ಮನ್ನ ಬಿಟ್ಟು ಬೇರೆ ಎಲ್ಲ ಲೈಕ್ ನಿಮ್ಮ ಎಸ್ ಪಿಗೆ ನಿಮ್ಮನ್ನ ಬಿಟ್ಟು ಬೇರೆ ಎಲ್ಲರೂ ಕೂಡ ಅಣ್ಣ ತಮ್ಮನ್ ಥರ, ಅಕ್ಕ ತಂಗಿ ಥರ. Because ಅವರಿಗೆ ನಿಮ್ಮನ್ನ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ, ಬೇರೆ ರಿಯಾಲಿಟಿನೇ ಇಲ್ಲ. ನೀವೇ ಅವ್ರ ಪ್ರಪಂಚ, ನೀವೇ ಅವ್ರ ಸರ್ವಸ್ವ. ಯಾವಾಗಲೂ ನಿಮಗೆ ಆರಾಧಿಸ್ತಾರೆ, ಪೂಜಿಸ್ತಾರೆ, ನಿಮ್ಮನ್ನ ಪ್ರೀತಿಸ್ತಾರೆ, ನಿಮ್ಮನ್ನ ಗಾಡ್ ಥರ ಟ್ರೀಟ್ ಮಾಡ್ತಾರೆ, ಗಾಡೆಸ್ ಥರ ಟ್ರೀಟ್ ಮಾಡ್ತಾರೆ, ಕಿಂಗ್ ಥರ ಟ್ರೀಟ್ ಮಾಡ್ತಾರೆ, ಕ್ವೀನ್ ಥರ ಟ್ರೀಟ್ ಮಾಡ್ತಾರೆ. ನಿಮ್ಮನ್ನ ಅವರು ಟ್ರೆಷರ್ ಥರ ನೋಡ್ತಾರೆ, ನಿಮ್ಮನ್ನ ಪ್ರೈಸ್ ಥರ ನೋಡ್ತಾರೆ. ಅವ್ರ ಲೈಫಲ್ಲಿ ಲೈಕ್ ಅವ್ರು ಯಾವಾಗಲೂ ಫೀಲ್ ಮಾಡ್ಕೊಳೋದು ನೀವು ಅವರಿಗೆ ದೇವ್ರು ಕಳಿಸಿರುವಂಥ ಒಂದು ದೊಡ್ಡ gift. They are so happy, they are so thankful to God. ಅಂದರೆ ಪ್ರತಿ ನಿಮಿಷ ಪ್ರತಿ ಕ್ಷಣನೂ ಕೂಡ ಅವ್ರ ದೇವರಿಗೆ ತುಂಬ thanks ಹೇಳ್ತಾರೆ. ಯಾಕೆ ಗೊತ್ತಾ? ನೀವು ಅವ್ರ ಲೈಫಲ್ಲಿ ಇದ್ದೀರಲ್ಲ ಅದಕ್ಕೆ. ನೀವು ಅವ್ರ ಲೈಫಲ್ಲಿ ಕಾಲಿಟ್ಟಾಗಿಂದ ಅವ್ರಿಗೆ ಯಾವಾಗಲೂ ಬರೀ ಗುಡ್ ಥಿಂಗ್ಸ್ನ ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು. ಆ್ಯಂಡ್ ಅದು ಅವ್ರಿಗೆ ಗೊತ್ತಿದೆ, ಅವರಿಗೆ ಅವ್ರ ಹಾರ್ಟಲ್ಲಿ, ಅವ್ರ ಮೈಂಡಲ್ಲಿ, ಅವ್ರ ಸೋಲಲ್ಲಿ ಅವರು ಸೋ ಶ್ಯೂರ್ ಇದ್ದಾರೆ, ಅವರು ನಿಮ್ಮನ್ನ ತುಂಬ ಪ್ರೀತಿಸ್ತಾರೆ. ಆ್ಯಂಡ್ ನಿಮ್ಮನ್ನ ಬಿಟ್ಟು ಬೇರೆ ಯಾರ ಮೇಲೂ ಅವ್ರಿಗೆ ಫೀಲಿಂಗ್ಸ್ ಬರಲ್ಲ, ಲವ್ ಆಗಲ್ಲ ಅನ್ನೋದು ಅವ್ರಿಗೆ ಪಕ್ಕಾ ಕ್ಲಾರಿಟಿ ಇದೆ, ಶ್ಯೂರಿಟಿ ಇದೆ. And you are the love of their life. ನೀವೇ ಅವರಿಗೆಲ್ಲ ಹೋಲ್ ಕಂಪ್ಲೀಟ್ ವರ್ಲ್ಡ್ ಇನ್ಸ್ಪಿರೇಷನು ನೀವೇ, ಮೋಟಿವೇಶನು ನೀವೇ, ಎಲ್ಲಾನು ನೀವೇ. ಅವ್ರ ಸಕ್ಸಸ್ ನೀವೇ, ಅವ್ರ ಸ್ಟ್ರೆಂತ್ ನೀವೇ, ಅವ್ರ ಕರೇಜ್ ಕೂಡ ನೀವೇ, ಅವರಿಗೆಲ್ಲಾನು ನೀವೇ. ಓಕೆ, ನಿಮ್ಮನ್ನ ಬಿಟ್ಟು ಅವ್ರು ಬೇರೆ ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ. ಅವ್ರು ನಿಮ್ಗೆ ಏನೇನು ಎಫರ್ಟ್ಸ್ ಹಾಕ್ಬೇಕಂತಿದೆಯೋ ಈ ಕನೆಕ್ಷನಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅವ್ರೇ ಅವರಿಂದ ನೀವೇನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಅವ್ರು ಈ ಥರ ನನಗೆ ಎಫರ್ಟ್ ಹಾಕಬೇಕು, ಈ ಥರ ನನಗೆ ಮಾಡಬೇಕು, ಅದೆಲ್ಲ ಅವ್ರು ನಿಮಗೆ ಮಾಡಿ ತೋರಿಸ್ತಾರೆ. ನಿಮ್ಗೆ ಅನಿಸುತ್ತೆ ನನ್ನ ಲೈಫಲ್ಲಿ ಇಷ್ಟು ಬೆಸ್ಟ್. ನಿಮ್ಮ ಎಸ್ ಪಿ ನೋಡಿದ್ರೆ ನಿಮ್ಗೆ ಯಾವಾಗಲೂ ಫೀಲ್ ಆಗುತ್ತೆ ಲೈಕ್ ಇವರಷ್ಟು ಬೆಸ್ಟ್ ನನ್ನನ್ನು ಯಾರೂ ಟ್ರೀಟೇ ಮಾಡಿಲ್ಲ ಅಂತ. ಆ ಥರ ಟ್ರೀಟ್ ಮಾಡ್ತಾರೆ ಅವ್ರು. ಯಾವಾಗಲೂ ಸ್ಟಾಪ್ ಮಾಡಲ್ಲ. ಲೈಕ್ ಯಾವಾಗಲೂ ಪ್ರತಿ ಒಂದು ಮೂಮೆಂಟಲ್ಲೂ ಕೂಡ ನೀವಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ಪ್ರೂವ್ ಮಾಡ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ. ಪ್ರೂವ್ ಏನು ಮಾಡೋದು, ಲೈಕ್ ಲಿಟ್ರಲಿ ಎಲ್ರಿಗೂ ಗೊತ್ತಾಗುತ್ತೆ, ಎಲ್ರಿಗೂ ಗೊತ್ತು. ಅವ್ರ ಕ್ಲೋಸ್ ಫ್ರೆಂಡ್ಸಿಗಾಗಲಿ, ನಿಮ್ಮ ಕ್ಲೋಸ್ ಫ್ರೆಂಡ್ಸಿಗಾಗಲಿ, ಅವ್ರ ಫ್ಯಾಮಿಲಿಗಾಗಲಿ, ನಿಮ್ಮ ಫ್ಯಾಮಿಲಿಗಾಗಲಿ ಎಲ್ರಿಗೂ ಗೊತ್ತಿದೆ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾರೆ ಅಂತ. ಲೈಕ್ ಎಲ್ಲರೂ ಅನ್ಕೊಂತಿರ್ತಾರೆ, ನಿಮ್ಮ ಎಸ್ ಪಿ ನೋಡಿ ಎಲ್ಲರೂ ಅನ್ಕೊಂತಿರ್ತಾರೆ, ಅಪ್ಪ ಅವ್ರು ನೋಡಿ ಎಷ್ಟು, ನಿಮ್ಮನ್ನ ನೋಡಿ, ನಿಮ್ಮ ಎಸ್ ಪಿ ನೋಡಿ ಅನ್ಕೊಂತಿರ್ತಾರೆ, ನಿಮ್ಮನ್ನ ನೋಡಿ ಎಲ್ಲರೂ ಅನ್ಕೊಂತಿರ್ತಾರೆ ಇವ್ರು ಎಷ್ಟು ಲಕ್ಕಿ, ಇಷ್ಟು ಒಳ್ಳೆ ಲೈಕ್ ರಿಲೇಶ್ ಪಾರ್ಟ್ನರ್ ಸಿಕ್ಕಿದಾರಲ್ಲ ಅವರಿಗೆ, ಇಷ್ಟು ಒಳ್ಳೆ ರಿಲೇಶನ್ಶಿಪ್ ಇದೆಯಲ್ಲ ಅವ್ರ ಲೈಫಲ್ಲಿ ಅಂತ ಲೈಕ್ ಫುಲ್ ಖುಷಿಯಾಗಿರ್ತಾರೆ ಎಲ್ಲರೂ. ಅಷ್ಟು ಪ್ರೀತಿಸ್ತಾರೆ ನಿಮ್ಮನ್ನ. ಲೈಕ್ ನಿಮ್ಮ ಎಸ್ ಪಿ ನಿಮ್ಮನ್ನ ಪ್ರೀತಿಸೋದು ನೋಡಿ ಈವನ್ ನಿಮ್ಮ ಅಪ್ಪ ಅಮ್ಮಂಗಾಗಿರ್ಬೋದು ಅಥವಾ ಅವ್ರ ಅಪ್ಪ ಅಮ್ಮಂಗಾಗಿರ್ಬೋದು, ಇಷ್ಟನೇ ಇಲ್ಲ, ರಿಲೇಶನ್ಶಿಪ್ಪೇ ಬೇಡ ಅಂತ ಹೇಳೋಕ್ ಮನ್ಸು ಬರಲ್ಲ. ಹಾಗೆ ಪ್ರೀತಿಸ್ತಾರೆ, ಹಂಗೆ ನೋಡ್ಕೊತಾರೆ. ಯಾವಾಗಲೂ ನಿಮಗೆ ಕೈಂಡ್ ಆಗಿರ್ತಾರೆ, ಯಾವಾಗಲೂ ನಿಮಗೆ ಪ್ರೊಟೆಕ್ಟಿವ್ ಆಗಿರ್ತಾರೆ, ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ನಿಮ್ಗೆ ಒಳ್ಳೇದಾಗ್ಲಿ ಅಂತಾನೆ ಯಾವಾಗಲೂ ಬಯಸ್ತಿರ್ತಾರೆ. ನಿಮ್ಮ ಖುಷಿನ ಮಾತ್ರ ಅವ್ರು ನೋಡ್ತಾ ಇರ್ತಾರೆ. ನೀವು ಖುಷಿಯಾಗಿದ್ರೆ ಅವ್ರು ಖುಷಿಯಾಗಿರ್ತಾರೆ, ನೀವು ಸ್ಯಾಡ್ ಆದರೆ ಅವ್ರು ಸ್ಯಾಡ್ ಆಗ್ತಾರೆ. ನೀವು ಹೇಗಿರ್ತೀರಾ ಅವರು ಕೂಡ ಹಾಗೆ ಇರ್ತಾರೆ. ಲೈಕ್ ಲಿಟ್ರಲಿ ನೀವು ಪ್ರತಿ ಒಂದೊಂದು ಮೂಮೆಂಟಲ್ಲಿ ನೀವು ಹೆಂಗಿರ್ತೀರಾ ಅದು ಅವ್ರಿಗೆ ಮ್ಯಾಟ್ರ್ ಆಗುತ್ತೆ ಆ್ಯಂಡ್ ನಿಮ್ಮ ಮೂಡ್ ಅವ್ರಿಗೆ ಅಫೆಕ್ಟ್ ಮಾಡುತ್ತೆ. ನೀವು ತುಂಬ ಬೇಜಾರಾದರೆ ಅವರು ಕೂಡ ತುಂಬ ಬೇಜಾರಾಗ್ತಾರೆ. Because ಯಾಕಂದರೆ ಅವ್ರು ನಿಮ್ಮನ್ನ ಅಷ್ಟು ಪ್ರೀತಿಸ್ತಾರೆ, ನೀವಂದರೆ ತುಂಬ ಇಷ್ಟ. ಈವನ್ ನಿಮ್ಗೊಂದು ಸಣ್ಣ ಇರುವೆ ಕಚ್ಕೊಂಡ್ರು ಅವ್ರು ತಡ್ಕೊಳಲ್ಲ, ಒಂದು ಸಣ್ಣ ಮುಳ್ಳು ಕಾಲಿಗೆ ಚುಚ್ಕೊಂಡ್ರು ತಡ್ಕೊಳಲ್ಲ, ಅಷ್ಟು ಪ್ರೀತಿಸ್ತಾರೆ. ನಿಮ್ಮನ್ನ ಬಿಟ್ಟರೆ ಅವ್ರ ವರ್ಲ್ಡಲ್ಲಿ ಬೇರೆ ಯಾರಿಗೂ ಜಾಗನೇ ಇಲ್ಲ ಆ್ಯಂಡ್ ಅವ್ರು ಬೇರೆ ಯಾರಿಗೂ ಕೂಡ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ, ಕೇರ್ ಕೂಡ ಮಾಡಲ್ಲ. ನೀವು ಎದುರುಗಡೆ ಇದ್ದರೆ ಇಡೀ ಪ್ರಪಂಚನೇ ಮರ್ತು ಹೋಗ್ತಾರೆ. ನೀವು ಅವ್ರ ಜೊತೆಲಿದ್ರೆ ಅವ್ರಿಗೆ ಏನು ಕೂಡ ನೆನಪೇ ಆಗಲ್ಲ, ಅವ್ರು ಇಡೀ ವರ್ಲ್ಡ್ನೇ ಮರ್ತು ಹೋಗ್ತಾರೆ. ಯಾಕಂದರೆ ನೀವು ಅಷ್ಟು ಇಂಪಾರ್ಟೆಂಟ್ ಅವ್ರ ಲೈಫಲ್ಲಿ. ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಅವ್ರಿಗೆ ಪ್ರೀತಿಸ್ಬೇಕು ಅಂತ ಅನ್ಸಲ್ಲ, ಆ ಥಾಟ್ ಕೂಡ ಅವ್ರಿಗೆ ಬರಲ್ಲ. ಆ್ಯಂಡ್ ನಿಮ್ಮನ್ನ ಬಿಟ್ಟು ಅವ್ರಿಗೆ ಇರೋ ಕೂಡ ಆಗಲ್ಲ. ಪ್ರತಿ ಸತಿನೂ ಲೈಕ್ ಲಿಟ್ರಲಿ ಅವರಿಗೆ ಭಯ ಆಗ್ತಿರುತ್ತೆ, ಲೈಕ್ ಎಲ್ಲಿ ನೀವು ನನ್ನ ಅವ್ರನ್ನ ಬಿಟ್ಟು ಹೋಗ್ತೀರಾ ಅಂತ. ಸೊ ಅದಕ್ಕೋಸ್ಕರ ಲೈಕ್ ಅವ್ರು ಪೊಸೆಸಿವ್ ಅಲ್ಲ, of course possessive, but in a healthy way ನಿಮಗೆ ಪೊಸೆಸಿವ್ ಆಗಿರ್ತಾರೆ. ಲೈಕ್ ಅಫ್ಕೋರ್ಸ್ ನಿಮಗೆ ತುಂಬ ಒಬ್ಸೆಸ್ಡ್ ಆಗಿರ್ತಾರೆ. Of course they will spoil you, ಆಯಿತಾ? Spoil you with everything that is good, everything that is amazing. ಅವರ ನಿಜವಾದ ಪ್ರೀತಿಯಿಂದ ನಿಮಗೆ ಸ್ಪಾಯ್ಲ್ ಮಾಡ್ತಿರ್ತಾರೆ, ಅವರ ಸರ್ಪ್ರೈಸಸ್ಸಿಂದ ನಿಮಗೆ ಸ್ಪಾಯ್ಲ್ ಮಾಡ್ತಿರ್ತಾರೆ, ಅವರ ಗಿಫ್ಟ್ಸಿಂದ ನಿಮಗೆ ಸ್ಪಾಯ್ಲ್ ಮಾಡ್ತಿರ್ತಾರೆ, ಅವರ ಒಳ್ಳೆತನದಿಂದ ನಿಮಗೆ ಸ್ಪಾಯ್ಲ್ ಮಾಡ್ತಿರ್ತಾರೆ. ಲಿಟ್ರಲಿ ಅವ್ರು ಏನೇ ಮಾಡಿದ್ರು ಪ್ಯೂರ್ ಇಂಟೆನ್ಷನ್ ಇಟ್ಕೊಂಡೇ ಮಾಡ್ತಾರೆ. ಆ್ಯಂಡ್ ಯಾವತ್ತೂ ನಿಮ್ಗೆ ಹರ್ಟ್ ಆಗಬೇಕಂತ ಅವ್ರು ಮಾಡಲ್ಲ. ನಿಮ್ಗೆ ಹರ್ಟ್ ಮಾಡೋದು ಲೈಕ್ ಅವ್ರಿಗೆ ಹೇಗೆ ಅನ್ಸುತ್ತೆ, ನಿಮ್ಗೆ ಏನಾದ್ರು ಹರ್ಟ್ ಮಾಡಿದ್ರೆ ಅಂದರೆ ಅವ್ರ ಎದೆಗೆ ಚಾಕು ತೊಗೊಂಡು ಚುಚ್ಕೊಂಡಷ್ಟು ಫೀಲ್ ಆಗುತ್ತೆ ನಿಮ್ಗೆ ಹರ್ಟ್ ಮಾಡೋದು, ಅಷ್ಟು ನಿಮ್ಮನ್ನು ಪ್ರೀತಿಸ್ತಾರೆ. ಓಕೆ, ಸೊ ನೀವಂದರೆ ಅವ್ರಿಗೆ ಬಿಟ್ಟಿರೋಕ್ಕಾಗಲ್ಲ. ಯೂನಿವರ್ಸಲ್ ಫ್ಯಾಕ್ಟ್ ಏನು ಗೊತ್ತಾ? ಈ ಸೂರ್ಯ ಇರೋದು ಎಷ್ಟು ಸತ್ಯನೋ, ಈ ಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನಿಮ್ಮ ಎಸ್ ಪಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ಅವ್ರಿಗೆ ನೀವೇ ಬೇಕು, ಅವ್ರಿಗೆ ನೀವೇ ಗಂಡ ಆಗಬೇಕು, ನೀವೇ ಹೆಂಡತಿ ಆಗಬೇಕು ಅನ್ನೋದು ಅಷ್ಟೇ ಸತ್ಯ. Because ಅವ್ರು ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಡಿಸೈರ್ ಮಾಡಲ್ಲ. ಈ ವರ್ಲ್ಡಲ್ಲಿ ನಿಮ್ಮನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ನಿಮ್ಮಷ್ಟು ಚೆನ್ನಾಗಿ ಯಾರಿದ್ದಾರೆ ಅಂತಲೂ ಅನ್ಸಲ್ಲ. ನಿಮ್ಮ ಎಸ್ ಪಿ ಕಣ್ಣಿಗೆ you are the most handsome guy and you are the most beautiful girl in the world. And ನಿಮ್ಮನ್ನ ಬಿಟ್ಟರೆ ನಿಮಗೆ ಯಾರು ಕೂಡ ಕಂಪೇರ್ ಮಾಡಲ್ಲ. ನಿಮ್ಮ ಎಸ್ ಪಿ ಐಸಲ್ಲಿ ನಿಮ್ಗೆ ಯಾರು ಕಂಪ್ಯಾರಬಲ್ ಅಲ್ಲ, ನಿಮ್ಗೆ ಯಾರು ಬೆ ನಿಮ್ಗೆ ಯಾರು ಕಾಂಪಿಟೇಷನ್ ಅಲ್ಲ. ನೀವು ಬೆಸ್ಟ್, ನೀವು ಪರ್ಫೆಕ್ಟ್. ನೀವು ಹೇಗಿದ್ದೀರೋ ನಿಮ್ಮನ್ನು ಹಾಗೆ ಆಕ್ಸೆಪ್ಟ್ ಮಾಡ್ಕೊತಾರೆ, ನೀವು ಹೇಗಿದ್ದೀರೋ ನಿಮ್ಮನ್ನು ಹಾಗೆ ಇಷ್ಟಪಡ್ತಾರೆ. ಯಾವತ್ತೂ ಕೂಡ ನಿಮ್ಮ ಮೇಲೆ ವಾಯ್ಸ್ ರೈಸ್ ಮಾಡಲ್ಲ. ಯಾವಾಗಲೂ ನಿಮಗೆ ತುಂಬ ಸಾಫ್ಟಾಗಿ, ತುಂಬ ಕೈಂಡ್ ಆಗಿರ್ತಾರೆ, ತುಂಬ ಕೇರಿಂಗ್ ಆಗಿರ್ತಾರೆ, ನಿಮ್ಮ ತುಂಬ ಲಾಯಲ್ ಆಗಿರ್ತಾರೆ, ತುಂಬ ಟ್ರೂತ್ಫುಲ್ ಆಗಿರ್ತಾರೆ. ಅಪ್ಪಿ ತಪ್ಪಿನೂ ನಿಮ್ಮ ಹತ್ರ ಯಾವತ್ತೂ ಸುಳ್ಳು ಹೇಳಲ್ಲ. ಯಾವಾಗಲೂ ನಿಮಗೆ ಟ್ರೂ ಆಗಿರ್ತಾರೆ, ಯಾವಾಗಲೂ ನಿಮಗೆ ಜೆನ್ಯೂನ್ ಆಗಿರ್ತಾರೆ. ನೀವು ಹೆಂಗೆ ಇಷ್ಟಪಡ್ತೀರಲ್ಲ ನನ್ನ ಪಾರ್ಟ್ನರ್ ಇರಬೇಕಂತ, ಆ ಥರ ನಿಮ್ಮ ಎಸ್ ಪಿ ನಿಮ್ಮ ಜೊತೆ ಬಿಹೇವ್ ಮಾಡ್ತಾರೆ, ಆ ಥರ ನಿಮ್ಮ ಎಸ್ ಪಿ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ. ಲೈಕ್ ಎಲ್ಲ ನೋಡಿ ಅನ್ಕೊಬೇಕಪ್ಪ, ಸಿಕ್ಕಿದ್ರೆ ಇಂಥ ಹುಡುಗ ಸಿಗ್ಬೇಕಪ್ಪ ನನಗೆ, ಇಂಥ ಹುಡುಗಿ ಸಿಗ್ಬೇಕಪ್ಪ ನನಗೆ ಅಂತ ನಿಮ್ಮ ಎಸ್ ಪಿ ನೋಡಿ ಎಲ್ಲರೂ ಅನ್ಕೊಬೇಕು. ಅಷ್ಟು ಜೆನ್ಯೂನ್ ಆಗಿರ್ತಾರೆ ಅವರು ನಿಮ್ಮ ಪ್ರೀತಿಗೆ. Thank you for watching this. ಇದನ್ನು ರಿಪೀಟೆಡ್ ಆಗಿ ಮತ್ತೆ ಮತ್ತೆ ಕೇಳಿ. Love you all, take care, bye bye.